ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಯಾರಿಗಿಷ್ಟ ಆಗಲ್ಲ ಹೇಳಿ? ಅದರಲ್ಲಂತೂ ಮಾವಿನಕಾಯಿ ಸೀಸನ್ ಟೈಮಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ದೇ ಇರೋದಿಲ್ಲ ಬಿಡಿ. ನಮ್ಮನೇಲಂತೂ ಮಾವಿನಕಾಯಿ ಸೀಸನ್ ಟೈಮಲ್ಲಿ, ಈ ಸಮ್ಮರ್ ಟೈಮಲ್ಲಿ ಮಾವಿನಕಾಯಿ ಚಿತ್ರಾನ್ನ, ಉಪ್ಪಿನಕಾಯಿ ಇದೆಲ್ಲ ಕಂಪಲ್ಸರಿ ಮಾಡೇ ಮಾಡ್ತೀವಿ. ನಾನಿವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. easy ಯಾಗಿ ಸಿಂಪಲ್ಲಾಗಿ ಬೇಗ ಮಾಡ್ಕೋಬೋದು ಮಾವಿನಕಾಯಿ ಚಿತ್ರಾನ್ನನ. ಇವಾಗ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮಾವಿನಕಾಯಿನ ತೊಳ್ಕೊಂಡು ತುರ್ಕೋತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಸೋತಾಪುರಿ ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಹುಳಿ ಮಾವಿನಕಾಯಿ ಹಾಕ್ತಾರಲ್ಲ, ಅದನ್ನು ಹಾಕ್ತಾರೆ, ಸ್ವಲ್ಪ ಜಾಸ್ತಿ ಹುಳಿ ಆಗಿಬಿಡುತ್ತೆ. ಅದಕ್ಕೆ ತುರಿ ಜಾಸ್ತಿ ಹಾಕ್ಬಾರ್ದು. ಈ ತೋತಾಪುರಿ ಮಾವಿನಕಾಯಿ ಹಾಕಿದ್ರೆ ಮಾವಿನಕಾಯಿ ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ ಸ್ವೀಟು ಕೊಡುತ್ತೆ, ಹುಳಿನೂ ಕೊಡುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಅನ್ನನೂ ಒಂದು ವಿಷಲ್ ಬಂದಿದೆ. ನಾನು ಮಾವಿನಕಾಯಿ ಎಲ್ಲ ತುರ್ಕೊಂಡು ಈರುಳ್ಳಿನೂ ಸಣ್ಣದಾಗಿ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿನೂ ಒಂದು ನಾಲ್ಕೈದು ತೊಗೊಂಡು ಅದನ್ನು ಕಟ್ ಮಾಡಿ, ಬೆಳ್ಳುಳ್ಳಿ ಒಂದು ತೊಗೊಂಡು ಗಿಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆನ ಕಾಯಕ್ಕೆ ಇಟ್ಕೋತೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿದ್ದೀನಲ್ಲ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ನಾನು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜ ಚೆನ್ನಾಗಿ ಸ್ವಲ್ಪ ಕ್ರಂಚಿ ಥರ ಫ್ರೈ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಫಸ್ಟೇ ಕಡಲೆಬೇಳೆ ಹಾಕೋಬಿಟ್ರೆ ಕಡಲೆಬೇಳೆ ಸೀದೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಕಡಲೆಬೇಳೆ ಹಾಕೋಬೇಕು. ಅದೆಲ್ಲ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಖಾಲಿ ಆಗಿಬಿಟ್ಟಿತ್ತು, ನಾನು ಕರಿಬೇವು ಹಾಕಿಲ್ಲ. ನೀವು ಮನೇಲಿ ಕರಿಬೇವು ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಅರಿಶಿನ, ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಇದಕ್ಕೆ ನಾನು ತುರಿದಿಟ್ಕೊಂಡಿರೋಂಥ ಸೋತಾಪುರಿ ಮಾವಿನಕಾಯಿನ ಹಾಕೋತಾ ಇದ್ದೀನಿ. ಮಾವಿನಕಾಯಿ ಪೂರ್ತಿ ತುರಿದಿಟ್ಕೊಂಡಿದ್ರು ಫ್ರೈ ಮಾಡುವಾಗ ಸ್ವಲ್ಪ ಎಲ್ಲ ಮಾಗ್ದಂಗಾಗಿ ಸ್ವಲ್ಪವೇ ಸ್ವಲ್ಪ ಆಗುತ್ತೆ ನೋಡಿ. ಅಷ್ಟು ನಾನು ಒಂದು ಮಾವಿನಕಾಯಿ ತೊಗೊಂಡಿದ್ದೆ, ಅಷ್ಟು ಹುಳಿ ಆಯಿತು. ಇವಾಗ ಅನ್ನ ವಿಷಲೆಲ್ಲ ಹೋಗಿತ್ತು, ಕಲಿಸ್ಕೊಟ್ಬಿಡೋಣ ಅಂತ ಅನ್ನ ಎಲ್ಲ ಬೌಲ್ಗೆ ಆರಾಕಿ ಗೊಜ್ಜನ್ನ ಅನ್ನಕ್ಕೆಲ್ಲ ಕಲಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ನಿಂಬೆಹಣ್ಣು ಚಿತ್ರಾನ್ನ ಒಂಥರ ಟೇಸ್ಟ್ ಆದರೆ ಟೊಮೊಟೊ ಚಿತ್ರಾನ್ನ ಒಂಥರ ಟೇಸ್ಟ್ ಇರುತ್ತೆ. ಹಾಗೆಯೇ ಮಾವಿನಕಾಯಿ ಚಿತ್ರಾನ್ನನೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಮಾವಿನಕಾಯಿ ಚಿತ್ರಾನ್ನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಹಾಗೆಯೇ ಇವತ್ತು ಸೋಮವಾರ ಆಗಿರೋದ್ರಿಂದ ವಾರ ಇರುತ್ತಲ್ವ, ವಾರ ಎಲ್ಲ ಮಾಡೋಣ ಅಂದ್ಬಿಟ್ಟು ತಿಂಡಿ ಎಲ್ಲ ಆದಮೇಲೆ ಮನೆಯೆಲ್ಲ ಒರೆಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ.
ಸೋಮವಾರ ದಿನ ವಾರ ಆಗಿರೋದ್ರಿಂದ ನನಗಂತೂ ಅವತ್ತಿನ ದಿನ ಹೆಚ್ಚಿನ ರೀತಿಲಿ ಕೆಲಸಗಳೇ ಇರ್ತವೆ. ಇವತ್ತಂತೂ ಬಟ್ಟೆಗಳು ಸ್ವಲ್ಪ ತೊಳೆಯೋ ಬಟ್ಟೆ ಎಲ್ಲ ಜಾಸ್ತಿ ಇತ್ತು. ನಾವು ನಾಳೆ ಊರಿಗೆ ಹೊರಡೋದ್ರಿಂದ ಸ್ವಲ್ಪ ಎಲ್ಲ ಕೆಲಸ ಇವತ್ತೇ ಮುಗಿಸ್ಬಿಡೋಣ ಅಂತ ಎಲ್ಲ ಮಾಡ್ತಾಯಿದ್ದೆ. ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಸಂಜೆ ಆಯಿತು. ನಾನು ಪೂಜೆ ಮಾಡ್ತಾಯಿರೋದು ಇವತ್ತಿನ ದಿನ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ, ಸೋಮವಾರದ ದಿನ. ಒಂದೊಂದು ದಿನ ಬೇಗ ಎಲ್ಲ ಕೆಲಸಗಳೆಲ್ಲ ಮುಗಿದಿದ್ರೆ ಬೆಳಿಗ್ಗೆನೇ ಪೂಜೆ ಮಾಡಿ ಆಮೇಲೆ ತಿಂಡಿ ತಿಂತೀನಿ. ಇವತ್ತಿನ ದಿನ ಕೆಲಸಗಳು ಜಾಸ್ತಿ ಇರೋದ್ರಿಂದ ಕೆಲಸ ಎಲ್ಲ ಮುಗಿಸಿ ಸಂಜೆ ಪೂಜೆನೇ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ಸರ್ಕಲಿಗೆ ಹೋಗಿದ್ದೆ. ಬ್ಯಾಂಗಲ್ ಸ್ಟೋರಲ್ಲಿ ಸ್ವಲ್ಪ ಏನೋ ತೊಗೋಬೇಕಿತ್ತು. ಹಾಗಾಗಿ ಬ್ಯಾಂಗಲ್ ಸ್ಟೋರಲ್ಲಿ ಕೆಲಸ ಮುಗಿಸ್ಕೊಂಡು ಏನು ಬೇಕೋ ಅದನ್ನು ತೊಗೊಂಡು, ಮತ್ತು ಬರುವಾಗ ಹಾಗೇ ಮಲ್ಲಿಗೆ ಮಾರ್ತಾಯಿದ್ರು, ಮರಳೆ ಮತ್ತು ಮಲ್ಲಿಗೆ ಎರಡೂ. ನನಗೆ ಮರಳೆ ಹೂವು ತುಂಬ ಇಷ್ಟ ಆಯಿತು. ಸ್ವಲ್ಪ ಮಲ್ಲಿಗೆ ಸ್ವಲ್ಪ ಬಾರ್ದಂಗೆ ಆಗಿತ್ತು, ಹಾಗಾಗಿ ಮಲ್ಲಿಗೆ ಹೂವು ತೊಗೊಳ್ಳಿಲ್ಲ, ಮರಳೆ ತೊಗೊಂಡೆ. 100 ಗ್ರಾಮಿಗೆ 20 ರೂಪಾಯಿ ಏನೋ ಇತ್ತು, ಕಾಲು ಕೆ ಜಿಗೆ 50 ರೂಪಾಯಿ ಅಂತ ಹೇಳಿದ್ರು. ನಾನು ಮರಳೆ ಸ್ವಲ್ಪ ಚೆನ್ನಾಗಿದೆಯಲ್ಲ, ವಾರಕ್ಕೂ ಆಗುತ್ತೆ, ಇವತ್ತು ಸೋಮವಾರ ವಾರ ಅಲ್ಮಂಟು, ಸ್ವಲ್ಪ ಒಂದು 20 ರೂಪಾಯಿಗೆ 100 ಗ್ರಾಮ್ ಆಗೋಷ್ಟು ಮರಳೆ ತೊಗೊಂಡೆ. ಅದನ್ನು ಸ್ವಲ್ಪ ಮಧ್ಯಾಹ್ನ ಪೂಜೆಗೆ ಅಂತ ಕಟ್ಟಿದ್ದೆ, ಇನ್ನು ಬಾಕಿದಿತ್ತಲ್ಲ ಅದನ್ನು ಪೂಜೆ ಎಲ್ಲ ಮುಗಿಸಿ ಅಡುಗೆ ಮಾಡೋಕ್ಕಿಂತ ಮುಂಚೆ ಹೂವು ಎಲ್ಲ ಕಟ್ಟಿಟ್ಟೆ. ಆಮೇಲೆ ನಾಳೆ ನಾವು ಊರಿಗೆ ಹೊರಡ್ತಿದ್ವಲ್ಲ, ಹಾಗಾಗಿ ಬಟ್ಟೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಮಕ್ಕಳದ್ದು ಮತ್ತು ನಂದು ಒಂದು ಸೂಟ್ ಕೇಸ್ಗೆ ಹಾಕಿ ಜೋಡಿಸ್ಕೋತೀನಿ. ಯಜಮಾನ್ರು ಅವ್ರ ಬಟ್ಟೆನ ಅವರೇ ಜೋಡಿಸ್ಕೋತಾರೆ, ನಮ್ಮನ್ನೇನು ಜೋಡಿಸಿ ಅಂತ ಏನೂ ಕೇಳಲ್ಲ. ಅವ್ರಿಗೆ ಯಾವ್ದ್ಯಾವ್ದು ಬೇಕು ಅದನ್ನು ಅವ್ರ ಬ್ಯಾಗಿಗೆ ಎತ್ತಿಟ್ಕೋತಾರೆ. ನಾನು ನಂದು ಮತ್ತು ಮಕ್ಕಳದ್ದು ಇಬ್ರದ್ದು ಒಂದು ಸೂಟ್ ಕೇಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಜೋಡಿಸಿದ್ದಾದಮೇಲೆ ಜಾಸ್ತಿ ಏನು ಬಟ್ಟೆ ತೊಗೊಳ್ಳಿಲ್ಲ, ಒಂದೆರಡು ದಿನ 3 ದಿನ ಅಷ್ಟಕ್ಕಾಗೋಷ್ಟು ಬಟ್ಟೆ ತೊಗೊಂಡು ಬಟ್ಟೆ ಎಲ್ಲ ಜೋಡಿಸಿದ್ದಾದಮೇಲೆ ಮಧ್ಯಾಹ್ನ ಸಾಂಬಾರಿತ್ತು, ಅನ್ನ ಮಾಡಿಕೊಂಡು ಬೇಗನೆ ಮಲಗಿಬಿಟ್ವಿ. ಯಾಕಂದರೆ ಬೆಳಿಗ್ಗೆ ಬೇಗನೆ ಏಳಬೇಕಿತ್ತು. ಇದು ನೆಕ್ಸ್ಟ್ ಡೇ ವಿಡಿಯೋ. ಬೆಳಿಗ್ಗೆ ನಾವು 4:30ಗೆ ಎದ್ದು ಫ್ರೆಶ್ ಅಪ್ ಆಗಿ market ಕಡೆಗೆ ಹೊರಟ್ವಿ. ದಿವ್ಯಾ ಫೋನ್ ಮಾಡಿದ್ಲು ಬೆಳಿಗ್ಗೆನೆ, ನಾವು market ಗೆ ಅಲ್ಲಿಗೆ ಡೈರೆಕ್ಟಾಗಿ ಬರ್ತೀವಿ, ನೀವು market ಗೆ ಬಂದುಬಿಡಿ ಅಂತ. ನಾವು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮಕ್ಕಳನ್ನೆಲ್ಲ ಎಬ್ಬಿಸ್ಕೊಂಡು ಲಗೇಜೆಲ್ಲ ಡಿಕ್ಕಿಗೆ ಪ್ಯಾಕ್ ಮಾಡಿಕೊಂಡು ಮಾರ್ಕೆಟಿಗೆ ಹೋದ್ವಿ. ಮಾರ್ಕೆಟಿಗೆ ಇಷ್ಟು ಬೆಳಗ್ಗೆನೇ ಯಾಕೆ ಹೋಗಿದ್ದೀವಿ ಅಂದರೆ, ಅಕ್ಕರದ್ದು ಗೃಹ ಪ್ರವೇಶ ಇದೆಯಲ್ಲ, ಅವರು ಬರುವಾಗ ಅಲ್ಲೇ ಹೂವು ತಗೊಬನ್ನಿ ಅಂತ ಹೇಳಿದರು ಗೃಹ ಪ್ರವೇಶಕ್ಕೆ. ಮತ್ತು ಅವರು ಮನೆ ದೇವರೆಲ್ಲನೂ ಕರೆಸ್ತಾಯಿದ್ರು.
ಹಾಗಾಗಿ ದೇವರ ಅಲಂಕಾರಕ್ಕೆಲ್ಲ ಇಲ್ಲಿಂದನೇ ಹೂವು ತಗೊಬನ್ನಿ ಅಂತ ಹೇಳಿದರು. ಹಾಗಾಗಿ ಹೂವು ತಗೊಳ್ಳೋಣ ಅಂತ ಮಾರ್ಕೆಟಿಗೆ ಬಂದಿದ್ದೀವಿ. ನಾವು ಬರೋವಷ್ಟೊತ್ತಿಗೆ ದಿವ್ಯರಾಲೆ ಬಂದು ಹೂವು ಎಲ್ಲ ತಗೋತಾ ಇದ್ದರು. ನಾವು ಕಾರ್ ಪಾರ್ಕಿಂಗ್ ಮಾಡಿ ಮಕ್ಕಳನ್ನ ಕಾರಲ್ಲೇ ಬಿಟ್ವಿ. ಒಳಗಡೆ ಎಲ್ಲ ಬೇಡ, market ಒಳಗಡೆ ಎಲ್ಲ ಅಲ್ಲೆಲ್ಲ ಸ್ವಲ್ಪ ಜನ ಜಂಗುಳಿ ಜಾಸ್ತಿ, ಇವ್ರನ್ನೆಲ್ಲ ಕೈ ಇಟ್ಕೊಂಡು ಓಡಾಡೋದೆಲ್ಲ ಹಿಂಸೆ ಆಗುತ್ತೆ, ನೀವೆಲ್ಲ ಇಲ್ಲೇ ಇರಿ, ನಾವು ತಗೊಬರ್ತೀವಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಅಲ್ಲೇ ಕೂರಿಸ್ಬಿಟ್ಟು ನಾವು ಹೂವಿನ market ಒಳಗೆ ಬಂದು. ಇದು ಬೆಳಿಗ್ಗೆ 9 ಗಂಟೆ ಗಂಟ ಈ ಫ್ಲೈಓವರ್ ಕೆಳಗಡೆ ಇದೆಯಲ್ಲ,
ಸುದರ್ಶನ್ ಸಿಲ್ಕಿಗೆ ಹೋಗೋ ರೋಡ್ ಇದೆಯಲ್ಲ,
ಅಲ್ಲಿ 9 ಗಂಟೆ ಗಂಟ ಅಲ್ಲೇ ಹೂವು ಎಲ್ಲ ಹಾಕೊಂಡು ಮಾರ್ತಾ ಇರ್ತಾರೆ. ತುಂಬ ಚೆನ್ನಾಗಿರ್ತವೆ ಹೂವುಗಳಂತೂ.
ಇವೆಲ್ಲ ತೋಮಾಲೆ ಹಾರಗಳು.
ಒಂದೊಂದು ಜೋಡಿ 4,000, 5,000, 10,000 ಆ ಥರ ಎಲ್ಲ ಇತ್ತು ಪ್ರೈಸು.
ನಾವು ಒಂದೆರಡು ಜೋಡಿ ತೋಮಾಲೆ ಹಾರಗಳನ್ನ ತಗೊಂಡು, ಮತ್ತು ಇಲ್ಲಿ ಹಾರಗಳಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದು. ದಿವ್ಯಾ ಎಲ್ಲ ಮುಂಚೆನೇ ಚೀಟಿಲಿ ಬರೆದಿಟ್ಕೊಂಡಿದ್ಲು. ಪುರೋಹಿತರು ಯಾವ್ಯಾವ ಥರದ್ದು ಹೂವು ಬೇಕು, ಯಾವ ಕಲರದ್ದು ಹಾರಗಳು ಮತ್ತು ದಿಂಡುಗಳು, ತೋಮಾಲೆ ಸರಗಳು, ಯಾವ್ಯಾವ ಹೂವು ಬೇಕು ಅಂತ ಹೇಳಿದರು. ಅದನ್ನೆಲ್ಲ ಮುಂಚೆನೇ ಪೇಪರಲ್ಲಿ ಬರೆದಿಟ್ಕೊಂಡಿದ್ಲಲ್ಲ, ಆ ಥರದ್ದೆಲ್ಲ ಯಾವ್ದ್ಯಾವ್ದು ಬೇಕು ಅದನ್ನು ಹುಡುಕಿ ತಗೋತಾ ಇದ್ಲು.
ಮಾರ್ಕೆಟಲ್ಲಂತೂ ಹೂವನ್ನ ಒಂದೇ ಕಡೆ ಕೇಳಿಬಿಟ್ಟು ಅಲ್ಲೇ ತೊಗೋಬಾರ್ದು, ಒಂದು 2-3 ಕಡೆ ವಿಚಾರಿಸ್ಬಿಟ್ಟು ತೊಗೋಬೇಕು. ಒಂದು ಕಡೆ ಕೇಳಿದ್ದೀವಿ ಅಂತ ಅದ್ರ ಪಕ್ಕದವ್ರನ್ನೇ ಕೇಳಬಾರ್ದು, ಸ್ವಲ್ಪ ದೂರ ಬಿಟ್ಟು ಆಮೇಲೆ ಅವ್ರನ್ನ ಕೇಳಿದಾಗ ಇವ್ರಿಗೂ ಕಂಪೇರ್ ಮಾಡಿದ್ರೆ ಅವ್ರಿಗೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಪ್ರೈಸ್ ಇರುತ್ತೆ. ಹಾಗಾಗಿ ಒಂದು 2-3 ಕಡೆ ಕೇಳಿ ವಿಚಾರಿಸ್ಬಿಟ್ಟು ಹೂವುಗಳನ್ನ ತೊಗೋಬೇಕು. ಆಮೇಲೆ ನಾವಿಲ್ಲೆಲ್ಲ ಹೂವು ಎಲ್ಲ ತೊಗೊಂಡಿದ್ದಾದಮೇಲೆ ರೋಸ್ ತೊಗೋಬೇಕಿತ್ತು. ರೋಸ್ ತೊಗೊಳ್ಳೋಣ ಅಂತ ಕೇಳಿದ್ವಿ, ಅದೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮತ್ತು ಗೃಹ ಪ್ರವೇಶಕ್ಕೆ ನೆಂಟರೆಲ್ಲ ಬರ್ತಾರಲ್ಲ ಅವರಿಗೆ ಕುಂಕುಮಕ್ಕೆಲ್ಲ ಕೊಡೋಕ್ಕೆ ಅಂದ್ಬಿಟ್ಟು ರೋಸ್ ತೊಗೊಳ್ಳೋಣ ಒಂದು 3 kg ಅಂದ್ಬಿಟ್ಟು ಕೇಳಿದ್ವಿ. ಮೇಲೆ ಅಲ್ಲಿ ಹಾಕ್ಕೊಂಡು ಮಾರ್ತಾ ಇರ್ತಾರಲ್ಲ ಫ್ಲೈಓವರ್ ಕೆಳಗಡೆ, ಅಲ್ಲಿ ಕೇಳಿದ್ವಿ. ಅಲ್ಲಿ ಕೆ ಜಿಗೆ 300 ರೂಪಾಯಿ ಏನೋ ಹೇಳಿದ್ರು. ಹಾಗಾಗಿ ಅಲ್ಲಿ ತೊಗೊಳ್ಳಿಲ್ಲ, ಇಷ್ಟೊಂದು ಹೇಳ್ತಾ ಇದ್ದಾರಲ್ಲ ಅಂದ್ಬಿಟ್ಟು market ಒಳಗಡೆ ಬಂದ್ಬಿಟ್ಟು ಅಲ್ಲಿ ಬೇಸ್ಮೆಂಟ್ ಇದೆಯಲ್ಲ ಅಲ್ಲಿ ಒಳಗಡೆ market, ಹೂವಿನ market ಒಳಗಡೆ ಬಂದ್ಬಿಟ್ಟು ಅಲ್ಲಿ ಕೇಳಿ ತೊಗೊಂಡ್ವಿ. ಅಲ್ಲಿ ಒಂದು ಕೆ ಜಿಗೆ 180, 200 ಆ ಥರ ಇತ್ತು. ಚೆನ್ನಾಗಿರೋ ರೋಸು 200 ರೂಪಾಯಿ ಇತ್ತು ಅಷ್ಟೇ, ಕಮ್ಮಿ ಪ್ರೈಸ್ ಇತ್ತು. ಹಾಗಾಗಿ ನಾವು market ಒಳಗೆ ಬಂದ್ಬಿಟ್ಟು ಅಲ್ಲಿ ತೊಗೊಂಡ್ವಿ. ಚೆನ್ನಾಗಿತ್ತು ರೋಸ್ ಅಂತೂ. ಇಲ್ಲಿ ರೋಸು, ಸೇವಂತಿಗೆ ಎಲ್ಲ ಎಷ್ಟು ಕೆ ಜಿ ಬೇಕು ಅಷ್ಟು ಕೆ ಜಿ ಎಲ್ಲ ಸಿಗುತ್ತೆ. ಮೇಲ್ಗಡೆ ತಗೋಬಾರ್ದು ಇದು ಬಿಡಿ ಹೂವನ್ನೆಲ್ಲ. ಮೇಲ್ಗಡೆ ಏನಿದ್ರು ದಿಂಡು,
ತೋಮಾಲೆ ಹಾರಗಳು
ಆ ಥರದಂಥದ್ದನ್ನ ಮೇಲ್ಗಡೆ ತೊಗೊಂಡು, ಈ ಬಿಡಿ ಹೂವು ಏನಾದರೂ ತೊಗೋಬೇಕು ಅನ್ನೋದಾದರೆ market ಒಳಗಡೆ ಬೇಸ್ಮೆಂಟಲ್ಲಿರುತ್ತೆ ಹೂವಿನ market, ಅಲ್ಲಿಗೆ ಬಂದು ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಪ್ರೈಸ್ ಇರುತ್ತೆ. ನಾವು ಹೂವು ಎಲ್ಲ ತೊಗೊಂಡು ಒಂದು ಮನೆ ಕಡೆಗೆ ಹೊರಟ್ವಿ, ಊರ ಕಡೆಗೆ. ನಾವೀಗ ಹಾಸನ ರೋಡ್ ಕಡೆಗೆ ಟರ್ನ್ ಆದ್ವಿ. ನಾವು ಮಾರ್ಕೆಟಲ್ಲಿ ಹೂವು ಎಲ್ಲ ತೊಗೊಂಡು market ಬಿಡೋವಷ್ಟೊತ್ತಿಗೆ ಟೈಮ್ ಒಂದು 8, 8:30 ಆಗಿತ್ತು ಅಂದ್ಕೊತೀನಿ. ತಿಂಡಿ ಏನು ಅಲ್ಲೆಲ್ಲೂ ಏನೂ ತಿನ್ನಲಿಲ್ಲ. ಅಕ್ಕಂಗೆ ಹೇಳಿದ್ವಿ ಮನೆಗೆ ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀವಿ, ಅಲ್ಲೇ ರೆಡಿ ಮಾಡಿರಿ ಅಂತ.
ನಾವಿವಾಗ ಬೆಳ್ಳೂರು ಕ್ರಾಸ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಬರುವಾಗ ಅಶೋಕ್ ಲೇಲ್ಯಾಂಡ್ ಗಾಡಿ ಒಂದು ಹಿಂದೆಗೆ ಮೂವ್ ಆಗ್ತಾಯಿತ್ತು. ಇದೇನಿದು ಹಿಂದೆಗೆ ಹೋಗ್ತಾಯಿತ್ತಲ್ಲ ಅಂತ ಹಾಗೇ ನೋಡ್ತಾ ಇದ್ವಿ. ನಮಗೆ ಮುಂದೆ ಎಳ್ಕೊಂಬರ್ತಾ ಇದೆಯಲ್ಲ ಗಾಡಿ, ಅದು ಕಾಣಿಸ್ತಿರ್ಲಿಲ್ಲ. ಬರೀ ಅಶೋಕ್ ಲೇಲ್ಯಾಂಡ್ ಮಾತ್ರ ಒಂಥರ ಹಿಂದೆಗೆ ಮೂವ್ ಆಗ್ತಾ ಇರೋ ರೀತಿಲಿ ಕಾಣಿಸ್ತಾ ಇತ್ತು. ಇದೇನಿದು ಒಂದೇ ಗಾಡಿ ಹಿಂಗೆ ಹೋಗ್ತಾ ಇತ್ತಲ್ಲ ಅಂತ ಅಂದ್ಕೊಂಡು ಹಾಗೆ ನೋಡ್ತಾ ಇದ್ವಿ. ಆವಾಗ ಗೊತ್ತಾಯ್ತು ಇನ್ನು ಮುಂದೆ ಬಂದಮೇಲೆ, ಓ ಇನ್ನೊಂದು ಗಾಡಿ ಎಳ್ಕೊಂಬರ್ತಾ ಇದೆ ಅಂತ. ಏನೋ ಗಾಡಿ ಕೆಟ್ಟೋಗಿರಬೇಕು ಅನಿಸುತ್ತೆ, ಹಾಗಾಗಿ ಇನ್ನೊಂದು ಗಾಡಿ ಎಳ್ಕೊಂಡು ಹೋಗ್ತಾಯಿತ್ತು. ನಾವಿವಾಗ ಫಸ್ಟು ನಮ್ಮೂರಿಗೆ ಬಂದ್ಬಿಟ್ವಿ. ಏಕೆಂದರೆ ಇಲ್ಲಿ ನುಗ್ಗೆಕಾಯಿ ಮತ್ತು ಹಳಸಿನಣ್ಣೆಲ್ಲ ತೊಗೊಂಡೋಗ್ಬೇಕಿತ್ತು. ಹಾಗಾಗಿ ಅಕ್ಕ ಊರಿಗೆ ಹೋಗ್ಬಿಟ್ಟು ಅಲ್ಲನ್ನು ಅದನ್ನ ತೊಗೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಫಸ್ಟು ನಮ್ಮೂರಿಗೆ ಬಂದು ಅಮ್ಮ ಮುಂಚೆನೇ ನುಗ್ಗೆಕಾಯಿ ಮತ್ತು ಹಳಸಿನಣ್ಣೆಲ್ಲ ಕೀಳ್ಸಿಟ್ಟಿದ್ರು. ಅದೆಲ್ಲ ತೊಗೊಂಡು ಅಕ್ಕವ್ರ ಊರಿಗೆ ಹೋದೋ. ನಾವು ಹೋಗೋಕ್ಕಿಂತ ಮುಂಚೆ ಒಂದು 10 ನಿಮಿಷ ಬೇಗ ದಿವ್ಯರು ಬಂದಿದ್ದರು. ಅವಳು ಹೂವು ಎಲ್ಲ ತೆಗ್ದು ಮೇಲೆ ಒಂದು ತೇವದ ಬಟ್ಟೆ ಹಾಸಿ ಬೆಡ್ಶೀಟ್ನ ಆ ಹೂವು ಎಲ್ಲ ಕವರೊಳಗೆ ಹಿಡಿದ್ರೆ ಒಂಥರ ಬಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಬಿಚ್ಚಿ ಹಾರಾಕ್ತಾಯಿದ್ಲು ಹೂವುಗಳನ್ನೆಲ್ಲ. ಏಕೆಂದರೆ ಸಂಜೆಗೆ ದೇವ್ರು ಬರೋ ಅಂಥದ್ದು, ದೇವ್ರನ್ನ ಕರ್ಕೊಬರೋಕ್ಕೆ ಹೋಗುವಾಗ ನಾವೇ ಹೂವನ್ನ ತೊಗೊಂಡೋಗಿ ಕೊಡಬೇಕು. ನಾವು ತೊಗೊಂಡೋಗಿ ಕೊಟ್ಟಮೇಲೆ ಅಲಂಕಾರ ಮಾಡಿಕೊಂಡು ದೇವ್ರನ್ನ ಕರ್ಕೊಬರ್ತಾರೆ. ಹಾಗಾಗಿ ಅಷ್ಟೋ ತನಕ ಕವರಲ್ಲಿ ಇರೋದು ಬೇಡ, ಒಂಥರ ಬಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಹೂವು ಎಲ್ಲ ಮೇಲೆ ಹಾರಾಕ್ತು. ಇನ್ನೂ ಕೆಲಸಗಳು ಒಂದೊಂದು ಬಾಕಿ ಇತ್ತು. ಗ್ಲಾಸೆಲ್ಲ ಇಲ್ಲಿ ಫಿಟ್ ಮಾಡ್ತಾಯಿದ್ರು. ಗ್ಲಾಸ್ನ ಏಕೆ ಮುಂಚೆನೇ ಫಿಟ್ ಮಾಡಿಸಿದ್ದಿಲ್ಲ ಅಂದರೆ, ಪೇಂಟ್ ಮಾಡುವಾಗ ಗ್ಲಾಸಿಗೆ ಪೇಂಟೆಲ್ಲ ಆರುತ್ತೆ, ಸ್ವಲ್ಪ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ಮುಂಚೆನೇ ಮಾಡಿಸಿರ್ಲಿಲ್ಲ. ಅಕ್ಕ ಗೃಹಪ್ರವೇಶ ಒಂದು 2 ದಿನ ಇದ್ದಂಗೆ ಬಂದು ಫಿಟ್ ಮಾಡಿ ಅಂತ ಹೇಳಿದ್ರಂತೆ. ಆದರೆ ಅವರು ಮುಂಚೆ ಬಂದಿರಲಿಲ್ಲ. ಅವರು ಗೃಹಪ್ರವೇಶ ನಾಳೆ ಐತೆ ಅನ್ನಂಗೆ ಬಂದು ಫಿಟ್ ಮಾಡ್ತಾಯಿದ್ರು. ಕಾರ್ಪೆಂಟ್ರು ಕೆಲಸ ಸುಮಾರು ಕೆಲಸ ಬಾಕಿ ಇತ್ತು. ಗ್ರೌಂಡ್ ಫ್ಲೋರಲ್ಲೆಲ್ಲ ಮುಗಿಸಿದ್ರು. ಆದರೆ ಫಸ್ಟ್ ಫ್ಲೋರಲ್ಲಿ ಕಬೋರ್ಡ್ ಕೆಲಸ ಯಾವುದೂ ಆಗಿರಲಿಲ್ಲ. ಸ್ವಲ್ಪ ಸ್ವಲ್ಪ ಮಾಡಿದರು, ಇನ್ನೂ ಯಾವುದು ಪೂರ್ತಿಯಾಗಿ ಮುಗ್ದಿರಲಿಲ್ಲ. ಮತ್ತು ಸ್ಕ್ರೀನ್ ಬಟ್ಟೆಗೆ ಕಂಬಿ ಎಲ್ಲ ಹೊಡಿಬೇಕಿತ್ತು, ಆ ಕಂಬಿ ಎಲ್ಲನೂ ಹಾಕಿರಲಿಲ್ಲ. ಅದನ್ನೇ ದಿವ್ಯ ಹೇಳ್ತಾಯಿದ್ದು, ನೀವು ಇನ್ನೂ ಅದು ಯಾವ ಕೆಲಸನೂ ಮಾಡಿಲ್ಲ, ನಾವು ಸ್ಕ್ರೀನ್ ಬಟ್ಟೆ ಹಾಕ್ಬೇಕು ಇವಾಗ, ನೀವು ಬೇಗ ಬೇಗ ಎಲ್ಲನೂ ಮಾಡಿಕೊಡಿ ಅಂತ. ಕರೆಂಟ್ ಬೇರೆ ಹೋಗಿ ಬಂದು ಮಾಡ್ತಾಯಿತ್ತು. ಸದ್ಯ ಬೇಗ ಬೇಗ ಎಲ್ಲ ಮಾಡಿಕೊಟ್ರು. ನಾವು ಆಮೇಲೆ ಎಲ್ಲ ಸ್ಕ್ರೀನ್ ಬಟ್ಟೆ ಎಲ್ಲ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಇನ್ನೊಂದು ಸಲ ಎಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಪುರೋಹಿತರು ಬಂದು ಅವರು ದೇವ್ರ ಸಾಮಾನೆಲ್ಲ ಈಸ್ಕೊಂಡು ಅವರು ದೇವ್ರ ಪೂಜೆಗೆಲ್ಲ ಅಲಂಕಾರ ಎಲ್ಲ ಮಾಡಿಕೊಂಡ್ರು. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮತ್ತು ಹೋಮಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ಅವರು ಬೆಳಿಗ್ಗೆಗೆ ಮತ್ತೊಂದು ಸತಿ ಎಲ್ಲ ರೆಡಿ ಮಾಡೋದೆಲ್ಲ ಹಿಂಸೆ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಲುಕ್ಸೋಕ್ಕೆ ಮತ್ತು ಗೋಪೂಜೆಗೆ ಮತ್ತು ಹೊಸ್ಲು ಪೂಜೆಗೆ ಶಾಸ್ತ್ರದ ನೀರು ತರೋಕ್ಕೆ ಅದೇ ಪೂಜೆ ಇದೆ, ಅದಕ್ಕೆಲ್ಲ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಒಂದೇ ಸಲ ಎಲ್ಲ ಥರ ತುರಿಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಮತ್ತು ಆವಾಗಲೇ ಫ್ಯಾನ್ ಫಿಟ್ ಮಾಡೋರು ಬಂದಿದ್ದರು. ಮುಂಚೆನೇ ಮನೆಗೆ ಎಲೆಕ್ಟ್ರಿಷಿಯನ್ ವರ್ಕ್ ಮಾಡಿದ್ರಲ್ಲ, ಅವರು ಬಂದು ಫಿಟ್ ಮಾಡಿರಲಿಲ್ಲ. ಏಕೆಂದರೆ ಅವ್ರು ಬೇರೆ ಕಡೆ ಕೆಲಸ ಒಪ್ಕೊಂಡಿದ್ರಂತೆ. ಅದು ಗೃಹಪ್ರವೇಶ ನಾಳೆನೇ ಇರೋದ್ರಿಂದ ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗಿದ್ರು. ಹಾಗಾಗಿ ನಮ್ಮ ಮನೆಯವರು ಅವ್ರಿಗೆ ಗೊತ್ತಿರೋರನ್ನ ಫೋನ್ ಮಾಡಿ ಕರೆಸಿ ಅವ್ರ ಕೈಲಿ ಫ್ಯಾನ್ನ ಫಿಟ್ ಮಾಡಿಸಿದ್ರು.
ನೋಡಿ, ನೋಡ್ತಾ ಇರ್ಬೋದು, ಪುರೋಹಿತರು ಮಾತ್ರ ಅವ್ರ ಕೆಲಸನ ನೀಟಾಗಿ ಎಲ್ಲನೂ ರೆಡಿ ಮಾಡಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಮತ್ತು ಬೆಳಗ್ಗೆಗೆ ಹಾಲು ಉಗ್ಸೋಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಪುರೋಹಿತರು ಏನು ಕೇಳ್ತಾರೆ ಆ ಸಾಮಾನೆಲ್ಲನೂ ಒದಗಿಸ್ಕೊಟ್ಬಿಟ್ರೆ ಅವ್ರ ಕೆಲಸ ಅವರು ಅಚ್ಚುಕಟ್ಟಾಗಿ ಮಾಡ್ತಿದ್ರು. ನಾವಂತೂ ಮನೆ ನೀಟ್ ಮಾಡೋದು ಮತ್ತು ಎಲ್ಲ ಜೋಡಿಸೋದು, ಸ್ಕ್ರೀನ್ ಬಟ್ಟೆ ಎಲ್ಲ ಹಾಕೋದು ಅದನ್ನು ಮಾಡ್ತಿದ್ವಿ. ನಮ್ಮ ಮಂಜುಳಕ್ಕ ಇದ್ದಾರಲ್ಲ, ಅವರ ಓರ್ಗಿತ್ತಿ ಪುರೋಹಿತ್ರಿಗೆ ಏನೇನು ಬೇಕೋ ಆ ಸಾಮಾನೆಲ್ಲ ಅವರು ಅವ್ರು ಕೇಳಿದ್ದೆಲ್ಲ ಕೊಡ್ತಿದ್ರು. ಸಣ್ಣ ಪುಟ್ಟ ಕೆಲಸಗಳು ನಡೀತಾ ಇತ್ತು ಮನೇಲಿ, ಮಾಡ್ತಾಯಿದ್ರು. ನಾನು ನಮ್ಮ ಮನೆಯವರು ರೆಡಿಯಾಗ್ಬಿಟ್ಟು ದೇವ್ರನ್ನ ಕರ್ಕೊಬರೋಣ ಅಂತ ಊರಿಗೆ ಬಂದ್ವಿ. ದೇವರು ಬರೋಕ್ಕಿಂತ ಮುಂಚೆ ನಾವು ಮನೆಯಿಂದ ಹಣ್ಣು ಕಾಯಿ ಹೂವು ಎಲ್ಲ ತೊಗೊಂಡೋಗಿ ಪೂಜೆ ಮಾಡಿಸಿ ದೇವ್ರನ್ನ ಕರ್ಕೊಂಬರ್ಬೇಕು. ನಾವು ಹೋಗೋಷ್ಟೊತ್ತಿಗೆ ದೇವ್ರದ್ದೆಲ್ಲ ಅಲಂಕಾರ ಎಲ್ಲ ಆಗಿ ತಮಟೆ ಬಾರ್ಸೋರ್ಗೋಸ್ಕರ ಕಾಯ್ತಾಯಿದ್ರು. ಅವರು ಬೇರೆ ಕಡೆ ಎಲ್ಲೋ ಒಪ್ಕೊಂಡಿದ್ರಂತೆ. ಅವರು ಅಲ್ಲಿಂದ ಫಂಕ್ಷನ್ ಮುಗಿಸಿ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅವ್ರಿಗೋಸ್ಕರ ಕಾಯ್ತಾಯಿದ್ದೋ. ಅವ್ರು ಬಂದ ತಕ್ಷಣ ದೇವ್ರಿಗೆಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪೂಜೆ ಎಲ್ಲ ಆದಮೇಲೆ ಊರೊಳಗಡೆನೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇಡ್ಗಾಯಿ ಹಾಕಿ ಅಲ್ಲಿ ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಕ್ಯಾಂಟ್ರಿಗೆ ದೇವ್ರನ್ನ ಕೂರಿಸ್ಕೊಂಡು ಬರ್ತಾಯಿದ್ರು. ನಾವು ಅಷ್ಟೊತ್ತಿಗೆ ಬೇಗನೆ ಬಂದ್ವಿ, ದೇವ್ರು ಬರೋವಷ್ಟೊತ್ತಿಗೆ ಆರತಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಇಲ್ಲಿ ಪುರೋಹಿತರು ಮನೆ ಸುತ್ತ ಬಲಿ ಪೂಜೆ ಮಾಡಿಸ್ತಾ ಇದ್ದರು, ಅನ್ನ ಹಾಕಿಸ್ತಾಯಿದ್ರು. ಅನ್ನ ಹಾಕ್ಬಿಟ್ಟು ಬಲಿ ಪೂಜೆ ಅಂತ ಮಾಡ್ತಾರಲ್ಲ, ಅದನ್ನು ಮಾಡಿಸ್ತಾಯಿದ್ರು. ಪೂಜೆ ಎಲ್ಲ ಮುಗಿಯುವಷ್ಟೊತ್ತಿಗೆ ತಗ್ಗೆಮ್ಮ ದೇವರು ಮತ್ತು ಅವ್ರ ಮನೆ ದೇವ್ರುಗಳೆಲ್ಲ ಕರೆಸಿದ್ರಲ್ಲ, ಅಕ್ಕರ ಮನೆ ದೇವ್ರುಗಳು, ಎಲ್ಲ ದೇವರನ್ನು ಒಂದೇ ಸಲ ಕರ್ಕೊಂಡು ಬಂದರು. ತಗ್ಗೆಮ್ಮ ದೇವರಿಗೆ ಸೋಕಿನ ಬೇಟೆ ಅಂತ ಕೊಡ್ತಾರೆ. ಗಾಡಿಯಿಂದ ಕೆಳಗಡೆಗೆ ದೇವ್ರನ್ನ ಇಳಿಸ್ಕೊಂಡ ತಕ್ಷಣ ಸೋಕಿನ ಬೇಟೆ ಅಂತ ಕೊಡಬೇಕು. ಅದು ಅವಾಗ್ಲಿಂದನೂ ರೂಢಿ. ಒಂದೂರಿಂದ ಒಂದೂರಿಗೆ ದೇವ್ರನ್ನ ಕರ್ಕೊಂಡು ಬಂದಾಗ ಸೋಕಿನ ಬೇಟೆ ಅಂತ ಕೊಡ್ತಾರೆ. ಅದೆಲ್ಲ ಕೊಟ್ಕೊಂಡು ಮನೆ ಹತ್ರಕ್ಕೆ ದೇವ್ರನ್ನ ಕರ್ಕೊಂಡು ಬಂದರು. ಮನೆ ಒಳಗಡೆ ದೇವ್ರನ್ನ ಕೂರಿಸ್ಬೇಕಿತ್ತಲ್ವ, ಅಲ್ಲಿಗೆ ಚಾಪೆ ಎಲ್ಲನೂ ಹಾಸಿ, ಮಡಿದು ಪಂಚೆ ಎಲ್ಲನೂ ಚಾಪೆ ಮೇಲೆ ಹಾಸಿ ಎಲ್ಲ ರೆಡಿ ಮಾಡಿದ್ವಿ. ದೇವರಿಗೆ ಆರತಿ ಮಾಡಿ, ದೇವ್ರು ಹೊತ್ತಿರ್ತಾರಲ್ಲ ಅವ್ರದ್ದೆಲ್ಲ ಕಾಲೆಲ್ಲ ತೊಳೆದು ಹೊಸ್ಲು ಪೂಜೆ ಮಾಡಿ ದೇವ್ರುಗಳನ್ನ ಒಳಗಡೆ ಕರ್ಕೋಬೇಕು. ಹಂಗೆಲ್ಲ ಮಾಡಿ ಒಳಗಡೆ ಕರ್ಕೊಂಡಿದ್ದಾದಮೇಲೆ ನೈವೇದ್ಯ ಏನೂ ಮಾಡಲಿಲ್ಲ. ಹೋಮ ಮಾಡಿಬಿಟ್ಟು ನೈವೇದ್ಯ ಮಾಡೋಣ ದೇವ್ರುಗಳಿಗೆ ಅಂದ್ಬಿಟ್ಟು ಫಸ್ಟು ಇಲ್ಲಿ ಹೋಮ ಮಾಡ್ತಾಯಿದ್ದಾರೆ.
ಕಾಲಭೈರವೇಶ್ವರ ಮೃತ್ಯುದೋಷ ಪರಿಹಾರಾರ್ಥಂ ಮೃತ್ಯುವೇ.
ಹೋಮ ಎಲ್ಲ ಆಗಿದ್ದಾದಮೇಲೆ ದೇವರಿಗೆ ಇಲ್ಲಿ ನೈವೇದ್ಯ ಮಾಡ್ತಾಯಿದ್ದಾರೆ. ನೈವೇದ್ಯಕ್ಕೆ ಅವಲಕ್ಕಿ ಚರ್ಪನ್ನ ನೈವೇದ್ಯವಾಗಿ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ಇವತ್ತಿಗೆ ಇಷ್ಟು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಗೃಹ ಪ್ರವೇಶ, ಗೋಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಇದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you.